1000, 1050, 1100, 150 ರೂಪಾಯಿ, 1150 ರೂಪಾಯಿ, 1200, 1250, 1250 ರೂಪಾಯಿ, 1250, 1250 ರೂಪಾಯಿ, 1250 ರೂಪಾಯಿ, 1250, 1300 ರೂಪಾಯಿ, 350 ರೂಪಾಯಿ, 1350, 1350, 1400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 550 ರೂಪಾಯಿ, 600 ರೂಪಾಯಿ, 1600, 1650 ರೂಪಾಯಿ, 1650, 1650, 1650, 1650 ರೂಪಾಯಿ, 1650 ರೂಪಾಯಿ, 1650. ಯಾರಣ್ಣ ರಮೇಶ್ ಇದ್ದೀರಾ? ನಿಮ್ದಲ್ಲ, ಓಕೆ. 1650 ರೂಪಾಯಿ, 1650, 1650 ರೂಪಾಯಿ, 1650 ರೂಪಾಯಿ, 1650, 1650, 1650 ರೂಪಾಯಿ, 1650, 1650, 1650 ರೂಪಾಯಿ,
ಕಜ್ಜಾಯಲು ಬೋರ್ಡಲ್ಲಿ ಇಟ್ಟಿದೆ ಪಟಾಕಿ.
50, 1550, 1600, 650 ರೂಪಾಯಿ, 1650, 1700 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1800 ರೂಪಾಯಿ, 1800, 1850 ರೂಪಾಯಿ, 1850, 1850 ರೂಪಾಯಿ, 1850 ರೂಪಾಯಿ. ATM ಬರಪ್ಪ. 1050 ರೂಪಾಯಿ, 1050, 1100 ರೂಪಾಯಿ, 1150, 1150, 1200, 250 ರೂಪಾಯಿ, 1300 ರೂಪಾಯಿ, 350, 400, 450, 500, 550, 600 ರೂಪಾಯಿ, 650, 650, 700 ರೂಪಾಯಿ, 1750 ರೂಪಾಯಿ. ಎಸ್ ಬಿಲ್ ಉಂಡೆ ಸೂಸ್ಕೋ ಆಮಿಟ. 1750 ರೂಪಾಯಿ, 1800 ರೂಪಾಯಿ, 1800, 1800, 250 ರೂಪಾಯಿ, 2300, 2350 ರೂಪಾಯಿ, 2350, 2350, 2400 ರೂಪಾಯಿ, 2450 ರೂಪಾಯಿ, 2450, 2450 ರೂಪಾಯಿ, 2450 ರೂಪಾಯಿ, 2450, 2450. ಏಮಯ್ಯ? 100, 200, 300, 1400 ರೂಪಾಯಿ, 1400, 1400 ರೂಪಾಯಿ, 1400, 1400 ರೂಪಾಯಿ, 1400 ರೂಪಾಯಿ, 1450 ರೂಪಾಯಿ, 1450, 1450, 1450, 1500 ರೂಪಾಯಿ, 1500, 1500 ರೂಪಾಯಿ, 1500 ರೂಪಾಯಿ, 1500, ಒಂದು ರೇಟು, 1550 ರೂಪಾಯಿ, 1550, 1600 ರೂಪಾಯಿ, 1600, 1650 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1750, 1750 ರೂಪಾಯಿ, 1750 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600. ಸೈಜ್ ಐತೆ ನೋಡೋಣ, ಪಂಚರ್ ಏನೆಲ್ಲ ಗಟ್ಟಿ ಐತೆ.
ಸೈಜ್ ಪಂಚರ್ ಆಗಿದೆ ಅದು.
ಏನಮ್ಮ?
1600, 1600, 550, 1600 ರೂಪಾಯಿ, 1650 ರೂಪಾಯಿ, 1650, 1600, 1650, 1650 ರೂಪಾಯಿ. ಈ 20 700, 1700 ರೂಪಾಯಿ, 1750, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ. ATM ಬರೆಯಪ್ಪ. 250, 1350, 400 ರೂಪಾಯಿ, 1450 ರೂಪಾಯಿ, 1500, 1550 ರೂಪಾಯಿ, 1550, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 1600 ರೂಪಾಯಿ, 1650 ರೂಪಾಯಿ, 1650, 1650 ರೂಪಾಯಿ, 1650, 1650 ರೂಪಾಯಿ. ATM ಬರೆಯಪ್ಪ. 800, 900, 2000 ರೂಪಾಯಿ, 2050 ರೂಪಾಯಿ, 2100, 150 ರೂಪಾಯಿ, 2200 ರೂಪಾಯಿ, 2200, 2250 ರೂಪಾಯಿ, 2300 ರೂಪಾಯಿ, 2300, 2300 ರೂಪಾಯಿ, 2300 ರೂಪಾಯಿ, 2300, 2350 ರೂಪಾಯಿ, 2350, 2400 ರೂಪಾಯಿ, 450 ರೂಪಾಯಿ, 500 ರೂಪಾಯಿ, 2500, 2500 ರೂಪಾಯಿ, 2500 ರೂಪಾಯಿ, 2500, 2500 ರೂಪಾಯಿ, 2500 ರೂಪಾಯಿ. ಡ್ಯಾಮೇಜ್లు ఉండాయి తిరిగి అది ఇది అన్నావంటే 2500 ರೂಪಾಯಿ. ಶ್ರೀರಾಜ್ ಬರೆಯಪ್ಪ. 600, 1700 ರೂಪಾಯಿ, 1800 ರೂಪಾಯಿ, 1800, 1850, 1900 ರೂಪಾಯಿ, 950, 2000 ರೂಪಾಯಿ, 2050, 2100 ರೂಪಾಯಿ, 2150, 2200 ರೂಪಾಯಿ, 2200, 2200 ರೂಪಾಯಿ. ATM ಬರೆಯಪ್ಪ. 1500 ರೂಪಾಯಿ, 1500, 1500 ರೂಪಾಯಿ, 1500, 1550 ರೂಪಾಯಿ, 1550, 1550, 1600 ರೂಪಾಯಿ, 1600, 1600, 1600, 1650, 1650 ರೂಪಾಯಿ, 1650, 1700 ರೂಪಾಯಿ, 1700, 1700, 1700 ರೂಪಾಯಿ, 2050 ರೂಪಾಯಿ, 2050, 2100 ರೂಪಾಯಿ, 2150 ರೂಪಾಯಿ, 2200 ರೂಪಾಯಿ, 2200, 2250 ರೂಪಾಯಿ, 2250 ರೂಪಾಯಿ, 2250. ATM. 1050, 1150, 1200, 250, 1300 ರೂಪಾಯಿ, 1300, 400 ರೂಪಾಯಿ, 1450 ರೂಪಾಯಿ, 1500 ರೂಪಾಯಿ, 1550 ರೂಪಾಯಿ, 1550, 1600 ರೂಪಾಯಿ, 1650 ರೂಪಾಯಿ, 1650, 1700 ರೂಪಾಯಿ, 1700, 1700 ರೂಪಾಯಿ, 1700 ರೂಪಾಯಿ. E29.
1400, 1450 ರೂಪಾಯಿ, 1500 ರೂಪಾಯಿ, 1500, 1500, 550 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600 ರೂಪಾಯಿ, 100 ರೂಪಾಯಿ, 1700, 1700, 750 ರೂಪಾಯಿ, 1750 ರೂಪಾಯಿ, 1750, 1750, 1750 ರೂಪಾಯಿ, 1700 ಟ್ಯಾಬೈ, 1700 ಟ್ಯಾಬೈ, 1750 RB sir ಇದ್ದೀರಾ?
ಸೈಡ್ में तुझे मिला करती हूँ ನೋಡಿ, ನಮ್ಮ ಹುಡುಗ ನಮ್ಗೆ
1750, 1750 ರೂಪಾಯಿ, 1750, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ, 1800 ರೂಪಾಯಿ, 1800, 1800, 1800 ಏನಣ್ಣ?
ಬರೀರಣ ಹೇಳತನ ಬೋಲೆ ನೀ ಮಿಲಾಲೆ ಮಿಲಾಲೆ ಬಿಡಾಲೆ ಗೆದ್ದೀವಿ ನಾವು.
1500 ರೂಪಾಯಿ, 1500, 1500, 550 ರೂಪಾಯಿ, 550, 600 ರೂಪಾಯಿ, 650 ರೂಪಾಯಿ, 700 ರೂಪಾಯಿ, 1700, 1700 ರೂಪಾಯಿ, 1700, 1700 AMH ಬರೆಯಪ್ಪ ರೂಪಾಯಿ, 1600, 1650 ರೂಪಾಯಿ, 1700 ರೂಪಾಯಿ, 1700, 1750 ರೂಪಾಯಿ, 1750, 1800 ರೂಪಾಯಿ, 1800 ರೂಪಾಯಿ, 1800 ಎಂಪ ಗುರು, 1800, 1800, 1800 ರೂಪಾಯಿ, 1800 ರೂಪಾಯಿ, 150, 2200 ರೂಪಾಯಿ, 2250, 2300 ರೂಪಾಯಿ, 2300, 2350 ರೂಪಾಯಿ, 2350, 2400 ರೂಪಾಯಿ, 2400, 2400 ರೂಪಾಯಿ, 2400, 2450 ರೂಪಾಯಿ, 2450, 2450, 450 ರೂಪಾಯಿ, 1450, 1450, 1500 ರೂಪಾಯಿ, 1600 ರೂಪಾಯಿ, 1600, 650 ರೂಪಾಯಿ, 1700 ರೂಪಾಯಿ, 1750 ರೂಪಾಯಿ, 1750, 1800 ರೂಪಾಯಿ, 1800, 1800, 1800, 1500 ರೂಪಾಯಿ, 1500, 550, 600 ರೂಪಾಯಿ, 1600 ರೂಪಾಯಿ, 1600, 1600 ರೂಪಾಯಿ, 1600 ರೂಪಾಯಿ, 1600, 1600, 650 ರೂಪಾಯಿ, 1650 ರೂಪಾಯಿ, 650, 1650, 1650 ರೂಪಾಯಿ.
E29. 600 ರೂಪಾಯಿ ಬರ್ಕೊಳ್ಳೋಣ. 600, 700 ಬರ್ಕೊಳ್ಳೋಣ. 800 ಬರ್ಕೊ. ನಿಕ್ಲೆ ಬಿ
ಏ ಎಲ್ಲಲೇ ಯಾರೋ 2200 ರೂಪಾಯಿ, 2250, 2300 ರೂಪಾಯಿ, 2300, 350 ರೂಪಾಯಿ, 350, 2350 ರೂಪಾಯಿ, 2350, 2350, 2350, 2350, 2350 ರೂಪಾಯಿ, 1750 ರೂಪಾಯಿ, 1750, 1750, 1750, 1800 ರೂಪಾಯಿ, 1800, 1800 ರೂಪಾಯಿ, 1800 ರೂಪಾಯಿ, 1800, 1800. ಏನಾ ಭೂಮಿ? 1800, 1800 ರೂಪಾಯಿ. ಏಮಯ್ಯ ಶ್ರೀರಾಜು? 1800 ಬರೇಪ. ಈ 29 ಅಲ್ಲ. 1200, 250, 300 ರೂಪಾಯಿ, 350, 2400 ರೂಪಾಯಿ, 400 ರೂಪಾಯಿ, 2400, 2400 ರೂಪಾಯಿ, 2400, 2400 ರೂಪಾಯಿ, 2450 ರೂಪಾಯಿ, 2450 ರೂಪಾಯಿ, 2450, 2450, 2500 ರೂಪಾಯಿ, 2500, 2500, 2500 ರೂಪಾಯಿ, 2500 ರೂಪಾಯಿ, 2500, 2550 ರೂಪಾಯಿ, 2550 ರೂಪಾಯಿ, 2550, 2550, 2550 ರೂಪಾಯಿ. 1600, 1700 ರೂಪಾಯಿ, 1700, 800 ರೂಪಾಯಿ, 1800, 1800 ರೂಪಾಯಿ, 1850 ರೂಪಾಯಿ, 1850, 1850, 1850 ರೂಪಾಯಿ. ATM ಬರೆಯಪ್ಪ. 50, 600 ರೂಪಾಯಿ, 1600, 650, 700, 750, 800 ರೂಪಾಯಿ, 1800 ರೂಪಾಯಿ, 1850 ರೂಪಾಯಿ, 1900 ರೂಪಾಯಿ, 1950 ರೂಪಾಯಿ, 2000 ರೂಪಾಯಿ, 2050 ರೂಪಾಯಿ, 2050, 2100 ರೂಪಾಯಿ, 2150 ರೂಪಾಯಿ, 2200 ರೂಪಾಯಿ, 2250 ರೂಪಾಯಿ, 2300 ರೂಪಾಯಿ, 2300, 2300, 350 ರೂಪಾಯಿ, 2350, 2350 ರೂಪಾಯಿ. ಭೂಮಿ ಬರೆಯಪ್ಪ.